ಧೈರ್ಯವಾಗಿ ಮಾತಾಡು, ನೀನೇನು ಹೆದರ್ಕೋಬೇಡ, ಸರಿನಾ? ನಾನು ಆ ಫೋಟೋ ತೋರಿಸ್ತೀನಿ ನೋಡಿ ಸರ್, ನನಗೆ ಈ ರೀತಿ ಮೋಸ ಮಾಡಿದ್ದಾನೆ, ಡೈವರ್ಸ್ ಕೊಡು ಅಂದರೂ ಕೊಡ್ತಾ ಇಲ್ಲ, ಇಲ್ಲ ಅಂತಂದರೆ ನೋಡಿ ಏನು ಮಾಡ್ತಾ ಇಲ್ಲ, ನನಗೆ ಈ ರೀತಿ ಮಾಡ್ತಾ ಇದ್ದಾನೆ ಅವನು ಅಂತ ಹೇಳಿ ಹೇಳು, ಮಾತಾಡು, ಸರಿನಾ? ನೋಡಿ ಸರ್, ಇದು ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ ಎಲ್ಲ ಮಾತಾಡು. ಎಲ್ಲ ಮಾತಾಡಿದ್ರೆ ಗೊತ್ತಾಗುತ್ತೆ. ಇವ್ರು ಯಾರು ಅಂತ ಕೇಳ್ತಾರೆ, ನನ್ನ ಫ್ರೆಂಡು ಸರ್ ಅಂತ ಹೇಳು, ಸರಿನಾ? ಅವರು ಇವ್ರು ಯಾರಮ್ಮ, ನಿಮ್ಗೆ ಇವ್ರು ಏನಾಗಬೇಕು, ಇವ್ರು ಯಾಕೆ ಬಂದಿದ್ದಾರೆ ನಿನ್ನ ಸಪೋರ್ಟ್ಗೆ ಅಂತೇಳಿ ಎಲ್ಲ ಕೇಳ್ತಾರೆ. ಆವಾಗ ನೀನೆಲ್ಲ ಮಾತಾಡಬೇಕು. ಸರಿ ಆಯ್ತಕ್ಕ, ಮಾತಾಡ್ತೀನಿ. ಇವಾಗ ಏನಂತ ಹೇಳೋಣ ಹೇಳು? ಇವಾಗ ಸರ್ ನನಗೆ ಒಟ್ಟಿನಲ್ಲಿ ಮದುವೆ ಮಾಡಿಬಿಟ್ಟು ಈ ರೀತಿ ಮೋಸ ಮಾಡಿದ್ದಾನೆ, ಮದುವೆ ಮಾಡಿಕೊಂಡು ಇವಾಗ ನಮ್ಮ ಮನೇಲಿ ಒಪ್ಪಲ್ಲ, ನಮ್ಮ ಮನೇಲಿ ಇಷ್ಟ ಇಲ್ಲ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇಲ್ಲ ಸರ್ ಅವನು. ನನಗೆ ಇವಾಗ ಡೈವರ್ಸ್ ಕೊಡಿಸಿ, ನನಗೆ ಬೇಡ ಅಂತ ಹೇಳಿ ಇವಾಗ ಹೇಳ್ತಾ ಇದ್ದಾನೆ. ಅದಕ್ಕೆ ನನಗೆ ಡೈವರ್ಸ್ ಕೊಡಿಸಿ ಸರ್, ಡೈವರ್ಸ್ ಕೊಡಿಸಿ, ಈ ರೀತಿ ಭಾಗ ಕೊಡಿಸಿ ಅಂತ ಹೇಳಿ ಅವ್ರ ಹತ್ರ ಮಾತಾಡೋದು. ಡೈವರ್ಸ್ ಕೊಡಿಸಿ ಅಂತ ಹೇಳಿ ಹೇಳೋದು. ಹ್ಞೂ, ಹಂಗೆ ಮಾತಾಡು. ಅವ್ರು ತಿರ್ಗಿ ತಿರ್ಗಿಸಿ ಹೆಂಗೆ ಕೇಳಿದ್ರೂ ಹಂಗೆ ಮಾತಾಡಬೇಕು. ನನ್ನ ಫ್ರೆಂಡು ಸರ್ ಇವರು, ನನ್ನ ಸಹಾಯಕ್ಕೆ ಬಂದಿದ್ದಾರೆ.
ಇನ್ನೊಂದು ಮದುವೆ ಆಗಬೇಕನ್ನೋ ಪ್ಲಾನ್ ಇದೆಯಾ ಅಂತ ಹೇಳಿ ಕೇಳ್ತಾರೆ. ಇಲ್ಲ ಸರ್, ಅದಿನ್ನ ಇಲ್ಲ. ಇವರೇ ನನಗೆ ಪ್ರೀತಿಸೋರೇನೇ ಈ ರೀತಿ ಮೋಸ ಮಾಡಿದ್ದಾರೆ ಅಂತಂದರೆ ನಾನು ಇನ್ನೊಂದು ಮದುವೆ ಆಗೋದಕ್ಕೆ ನನಗೆ ಇಷ್ಟ ಇಲ್ಲ ಸರ್. ನಾನು ಒಬ್ಬಳೇ ಒಬ್ಬಂಟಿಯಾಗಿ ನಾನು ಜೀವನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನನ್ನ ಜೀವನಾಂಶಕ್ಕೆ ಏನಾದರೂ ಕೊಡಿಸಿ ಸರ್ ಅಂತ ಹೇಳಿ ಮಾತಾಡು, ಸರಿನಾ? ಹಿಂಗೆ ಹೇಳ್ಬೇಕಲ್ವೇನಕ್ಕ?
ಮತ್ತೆ ಹಂಗೆ ಮಾತಾಡಬೇಕು. ಸರ್, ನನಗೆ ಜೀವನಾಂಶಕ್ಕೆ ಏನಾದರೂ ಬೇಕು, ಇವಾಗ ನನಗೆ ಈ ರೀತಿ ಆಗಿದೆ, ಈ ರೀತಿ ಮೋಸ ಆಗಿದೆ, ನಾನು ಒಬ್ಬಂಟಿಯಾಗಿ ಜೀವನ ಮಾಡ್ತೀನಿ, ನನಗೆ ಇನ್ನೊಂದು ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಂತೇಳಿ ಧೈರ್ಯವಾಗಿ ಮಾತಾಡು. ಧೈರ್ಯವಾಗಿ ಮಾತಾಡಿದ್ರೆ ಎಲ್ಲ ಸರಿ ಹೋಗುತ್ತೆ. ಧೈರ್ಯವಾಗಿ ಒಟ್ಟಿನಲ್ಲಿ ಮಾತಾಡ್ಬೇಕು ನೀನು. ಯಾಕೆ ಆಯಿತು, ಮಾತಾಡ್ತೀನಿ ನಾನು. ಫೋಟೋ ಎಲ್ಲ ತೋರಿಸ್ತೀನಿ ನೋಡಿ, ಈ ರೀತಿ ನನಗೆ ಮೋಸ ಮಾಡಿದಾನೆ, ಕರ್ಕೊಂಡು ಹೋಗ್ತಾನೋ ಇಲ್ಲ ಅಂತೇಳಿ ಹೇಳೋಣ. ಸರಿನಾ?
ಅವ್ರೇನೋ ಕರ್ಕೊಂಡು ಹೋಗ್ತೀವಿ ಅಂತಂದರೆ ಅವಾಗ ಏನು ಮಾಡ್ತೀಯಾ? ಹಾಂ, ನಾವು ಕರ್ಕೊಂಡು ಹೋಗ್ತೀವಿ ಅಂದರೆ?
ಊರಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಕರ್ಕೊಂಡು ಹೋಗ್ತೀನಿ ಅಂತ ಹೇಳಲ್ಲ, ಭಾಗ ಕೊಡ್ತೀವಿ ಅಂತ ಒಪ್ಕೊಂತಾರೆ. ಕರ್ಕೊಂಡು ಹೋಗಕ್ಕೆ ಇಷ್ಟಪಡಲ್ಲ ಅವ್ರು. ಇದೆಲ್ಲ ಗೊತ್ತಾಗೈತಲ್ಲ, ಕರ್ಕೊಂಡು ಹೋಗಕ್ಕೆ ಅದು ಹೆಂಗೆ ಇಷ್ಟಪಡ್ತಾರೆ ಹೇಳು? ಬಂದರು ಅನ್ಬಹುದು ಅವಳು ಅವಳು ಅಕ್ಕಲ ಕರ್ಕೊಂಡು ಹೋಗ್ತೀವಿ ಮನೆಗೆ, ಭಾಗ ಕೊಡಬೇಕಾಗುತ್ತೆ ಅಂತ ಮನೆಗೆ ಕರ್ಕೊಂಡು ಹೋಗ್ತೀವಿ ಅಂತ ಅಂದರು ಅಂತಾಳೆ. ನನಗಿಲ್ಲ ಇಷ್ಟ ಇಲ್ಲ ಸರ್, ಇಷ್ಟೊಂದೆಲ್ಲ ಇದು ಮಾಡಿದ್ದಾರೆ, ನನಗೆ ಡೈವರ್ಸ್ ಕೊಡಿಸಿ, ನನಗೂ ಇಷ್ಟ ಇಲ್ಲ ಅಂತ ಹೇಳಿ ಮಾತಾಡಷ್ಟೇನೆ. ಅವರು ಮನೆಗೆ ನನಗೆ ತುಂಬ ಕಿರ್ಕುಳ ಕೊಡ್ತಾ ಇದ್ದಾರೆ, ನನ್ನ ಕೈಲಿ ಇರೋಕ್ಕಾಗ್ತಾ ಇಲ್ಲ, ನೀನು ಅಪ್ಪ ಅಮ್ಮನೆಲ್ಲ ಬಿಟ್ಟು ಓಡ್ ಬಂದಿರೋಳು, ವರದಕ್ಷಿಣೆ ತಗೊಂಬಂದಿಲ್ಲ ಅಂತ ಹೇಳಿ ವರದಕ್ಷಿಣೆ ಕಿರ್ಕುಳ ಕೊಡ್ತಾ ಇದ್ದಾರೆ ಸರ್ ಅಂತ ಹೇಳಿ ಮಾತಾಡು, ಸರಿನಾ? ಹಂಗೆಲ್ಲ ಹೇಳು ನೀನು. ಸರಿ ಆಯ್ತು ಅಕ್ಕ, ಬರೀ ಹೋಗೋಣ ಒಳಗಡೆ. ಸರ್, ಸರ್ ನಮಸ್ತೆ ಸರ್.
ನಮಸ್ತೆ, ಬನ್ನಿಮ್ಮ. ಏನಾಗಬೇಕಾಗಿತ್ತು?
ಸರ್, ಒಂದು ಕಂಪ್ಲೇಂಟ್ ಕೊಡಬೇಕಾಗಿತ್ತು ಸರ್.
ಯಾವ ವಿಚಾರವಾಗಮ್ಮ? ಏನಾಗಿದೆ? ಏನು ಪ್ರಾಬ್ಲಮ್ ಆಗಿದೆ?
ಸರ್, ನನಗೆ ಒಬ್ಬ ಹುಡುಗ ಲವ್ ಮಾಡಿಬಿಟ್ಟು ಮದುವೆನೂ ಆಗಿದ್ದಾನೆ ಸರ್. ಮದುವೆ ಆಗಿ ಇವಾಗ ನೀನು ನಮ್ಮ ಮನೇಲಿ ಇರಬೇಡ ಅಂತೇಳಿ ಆಚೆ ಕಳಿಸ್ತಾ ಸರ್. ತುಂಬ ಒಂಥರ ಕಿರ್ಕುಳ, ವರದಕ್ಷಿಣೆ ಕಿರ್ಕುಳ ಕೊಡ್ತಾ ಇದ್ದಾನೆ ಸರ್. ನಮ್ಮ ಮನೇಲಿ ಇರಬೇಡ ನೀನು ಅಂತ ಹೇಳಿ ನನಗೆ ತುಂಬ ಕಿರ್ಕುಳ ಕೊಡ್ತಾ ಇದ್ದಾನೆ ಸರ್. ಅಲ್ಲಿ ಇರೋಕ್ಕಾಗ್ತಾ ಇಲ್ಲ. ಇವಾಗ ನನಗೆ ಡೈವರ್ಸ್ ಆದರೂ ಕೊಡಿಸಿ, ಇಲ್ಲ ಅಂತಂದರೆ ಏನಾದರೂ ಒಂದು ನನಗೆ ಮಾಡಿಕೊಡಿ ಸರ್. ನನಗಂತೂ ಒಟ್ಟಿನಲ್ಲಿ ಅಲ್ಲಿರೋದಕ್ಕೆ ಇಷ್ಟ ಇಲ್ಲ. ಡೈವರ್ಸ್ ಕೊಡು ಅಂತಂದರೆ ಅದು ಕೊಡ್ತಾ ಇಲ್ಲ, ಏನಿಲ್ಲ. ನನಗಿವಾಗ ಈ ಮದುವೆನೂ ಬೇಡ, ಏನೂ ಬೇಡ, ನಾನು ಒಬ್ಬಂಟಿಯಾಗಿ ಜೀವನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್. ಅದಕ್ಕೇ ನಾನು ಡೈವರ್ಸ್ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್. ಅವ್ನ ಕರೆಸ್ಬಿಟ್ಟು ಸ್ಟೇಷನ್ಗೆ ನನಗೆ ಡೈವರ್ಸ್ ಕೊಡಿಸಿ ಸರ್. ಈ ರೀತಿ ಮೋಸ ಮಾಡಿದ್ದಾನೆ ನನಗೆ.
ಏನು ಹೆಸರು?
ಭೀಮಾ ಅಂತ ಹೇಳಿ ಸರ್. ನಾನು ಅಡ್ರೆಸ್ ಎಲ್ಲ ಕೊಡ್ತೀನಿ, ಅಡ್ರೆಸ್ ಎಲ್ಲ ಹೇಳ್ತೀನಿ ಸರ್. ಅವ್ರನ್ನ ಅರೆಸ್ಟ್ ಮಾಡಿಬಿಟ್ಟು ನನಗೆ ಡೈವರ್ಸ್ ಕೊಡಿಸಿ ಸರ್. ಈಗ ನಾನು ಒಬ್ಬಳೇ ಜೀವನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಒಬ್ಬಳೇ ಇರಬೇಕು, ನನಗೆ ಯಾರ ಸಹವಾಸನೂ ಬೇಡ, ನಾನು ಯಾವ ಮದುವೆ ಆಗೋದು ಬೇಡ, ಏನೂ ಬೇಡ ಅಂತ ಅಂದ್ಕೊಂಡಿದ್ದೀನಿ ಸರ್. ಇವಾಗ ನಾನು ಒಬ್ಬಂಟಿಯಾಗಿರ್ತೀನಿ ಸರ್. ಅದಕ್ಕೆ ನನ್ನ ಜೀವನಾಂಶಕ್ಕೆ ಏನಾದರೂ ಕೊಡಿಸ್ಬಿಟ್ಟು ನನಗೆ ಡೈವರ್ಸ್ ಕೊಡಿಸಿ ಸರ್.
ಹೌದಾ? ನೀವು ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಾ ಏನು ಮನೆಯವರೆಲ್ಲ ಒಪ್ಪಿ ಸಾಂಪ್ರದಾಯಿಕವಾಗಿ ಆಗಿರೋಂಥ ಮದುವೆನಾ?
ಸರ್, ನಾವಾಗಿರೋದು ರಿಜಿಸ್ಟರ್ ಮ್ಯಾರೇಜ್ ಅಲ್ಲ ಸರ್, ನಾವು ಲವ್ ಮ್ಯಾರೇಜ್ ಆಗಿದ್ದು. ನಾವೇನು ಅದನ್ನು ರಿಜಿಸ್ಟರ್ ಮ್ಯಾರೇಜ್ ಆಗಿಲ್ಲ, ಸಾಂಪ್ರದಾಯಿಕವಾಗೂ ಆಗಿಲ್ಲ. ನಾವಿಬ್ಬರು ಸುಮ್ಮನೆ ಒಪ್ಪಿ ಆಗಿದ್ವಿ ಅಷ್ಟೇ ಸರ್. ನಾವು ಫೋಟೋ ಗಿಟೋ ಏನೂ ಇಲ್ಲ. ಒಟ್ಟಿನಲ್ಲಿ ನಾವು ಗಂಡ ಹೆಂಡತಿ ಅನ್ನೋದಕ್ಕೆ ಜೊತೆಗೆ ತೆಗೆಸ್ಕೊಂಡಿರೋ ಫೋಟೋಗಳು ಇದ್ದಾವೆ, ಬೇಕಾದರೆ ತೋರಿಸ್ತೀನಿ. ತೋರಿಸು, ಫೋನಲ್ಲಿ ಇದಾವೆಲ್ಲ, ಅವನು ತೋರಿಸು. ಇವಾಗ ಅವನು ಅವರಪ್ಪ ಅವ್ರ ಮನೆಯಾಗೆಲ್ಲ ನಮ್ಮ ಮನೆಗೆ ಒಪ್ಪೋದಿಲ್ಲ, ನೀವು ಹಂಗೆ ಹಿಂಗೆ ಅಂತೇಳಿ ಇವಾಗ ಇಲ್ಲಿ ಇದು ಮಾಡ್ತಾ ಇದ್ದಾರೆ. ಇವಾಗ ಅವನು ಇಲ್ಲಿ ನಮಗೆ ನಮ್ಮ ಮನೆಗೆ ಇಷ್ಟ ಇಲ್ಲ, ನಮ್ಮ ಮನೆಗೆ ಜಾಗ ಇಲ್ಲ, ನೀನು ನಮ್ಮ ಮನೆಗೆ ಬರಬೇಡ ಅಂತ ಹೇಳಿ ತುಂಬ ಇದು ಮಾಡ್ತಾ ಇದ್ದಾನೆ ಸರ್ ಇವಳಿಗೆ. ನೋಡಿ ಸರ್, ಇದರಲ್ಲಿರೋ ಫೋಟೋಗಳೆಲ್ಲ ನೋಡಿ. ಇವ್ರ ಅಡ್ರೆಸ್ ಎಲ್ಲ ನಾನು ಕೊಡ್ತೀನಿ ಸರ್, ಇವ್ರ ಮನೆ ಎಲ್ಲಿದೆ ಏನು ಎಲ್ಲ ಕೊಡ್ತೀನಿ. ಹೋಗ್ಬಿಟ್ಟು ನೀವು ಈ ರೀತಿ ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಸರ್, ನನಗೆ ತುಂಬ ಅನ್ಯಾಯ ಆಗಿದೆ ಸರ್.
ಸರಿ ಆಯಿತು, ಕಂಪ್ಲೇಂಟ್ ಮಾಡಿ. ಕಂಪ್ಲೇಂಟ್ ಮಾಡಿಬಿಟ್ಟು ಇಲ್ಲಿ ಕಂಪ್ಲೇಂಟ್ ಮಾಡಿಕೊಟ್ಟು ಹೋಗಿ. ಜನ ಇವ್ರ ಹತ್ರ ಕಂಪ್ಲೇಂಟ್ ಬರ್ಸ್ಕೊಬಿಟ್ಟು ಎಲ್ಲ ಅಡ್ರೆಸ್ ಎಲ್ಲ ಬರ್ಸ್ಕೊ. ಹೋಗ್ಬಿಟ್ಟು ಅವ್ರ ಹತ್ರ ಎಲ್ಲನ ಮಾಹಿತಿ ತಿಳ್ಕೊಳ್ಳೋಣ. ಹೋಗಿ ಅವ್ರನ್ನ ಸ್ವಲ್ಪ ಎಲ್ಲ ಎನ್ಕ್ವೈರಿ ಮಾಡ್ತೀವಿ.
ಇಲ್ಲ ಸರ್, ಅವ್ನ ಅರೆಸ್ಟ್ ಮಾಡಿಬಿಟ್ಟು ಸರಿಯಾಗಿ ಬೆಂಡೆತ್ಬೇಕು. ಇವಳಿಗೆ ತುಂಬ ಹಿಂಸೆ ಕೊಡ್ತಾನೆ ಸರ್, ತುಂಬ ಹಿಂಸೆ ಕೊಟ್ಟು ಇವಾಗ ಅಲ್ಲ, ಮದುವೆ ಆಗಬೇಕಾದ್ರೆ ಅಪ್ಪ ಅಮ್ಮ ಎಲ್ಲ ನಾನು ನೆನಪಿರಲಿಲ್ಲ. ಇವಾಗ ನಮ್ಮಪ್ಪ ನಮ್ಮಮ್ಮ ಬೇಕು, ನೀನೇ ನನಗೆ ಲೆಕ್ಕ ಇಲ್ಲ, ನೀನು ಆ ಥರ ಈ ಥರ ಅಂತ ಹೇಳಿ ಇವಾಗ ಎಷ್ಟು ಇವಳಿಗೆ ಟಾರ್ಚರ್ ಕೊಡ್ತಾ ಇದ್ದಾನೆ ಸರ್. ಒಂದು ಹೆಣ್ಣಿಗೆ ಈ ರೀತಿ ಮೋಸ ಮಾಡಿದ್ರೆ ಎಲ್ಲಿಗೆ ಹೋಗಬೇಕು? ಇವ್ರ ಮನೇಲಿ ಅವ್ನು ನೆಚ್ಕೊಂಡು ಬಂದಿರೋದಕ್ಕೆ ಇವ್ರ ಮನೇಲಿ ಇವ್ರ ಅಪ್ಪ ಇವ್ರ ಅಮ್ಮ ಯಾರು ಮಾತಾಡಿಸ್ತಾ ಇಲ್ಲ ಸರ್. ಇವ್ನು ನೆಚ್ಕೊಂಡು ಹೋಗಿದ್ಯಾ ಅಂತೇಳಿ, ಇವಳು ಏನೋ ಬಿಡು ನಾನು ಇಷ್ಟಪಟ್ಟಿದ್ದಾನಲ್ಲ ಅಂತೇಳಿ ಮದುವೆ ಆಗಿದ್ರೆ ಈ ರೀತಿನಾ ಸರ್ ಮಾಡೋದು?
ಅದಕ್ಕೆ ಹೇಳೋದು ಹೆಣ್ಮಕ್ಳು ಸ್ವಲ್ಪ ಯೋಚನೆ ಮಾಡಬೇಕು ಅಂತ ಹೇಳೋದು. ಸ್ವಲ್ಪ ಸಮಾಧಾನದಿಂದನ ಎಲ್ಲ ಯೋಚನೆ ಮಾಡಿದ್ರೆ ಎಲ್ಲ ಒಳ್ಳೇದಾಗುತ್ತೆ. ನೀವು ದುಡುಕ್ ಬಿಡ್ತೀರಾ ಹೆಣ್ಮಕ್ಳು. ಸಾಂಪ್ರದಾಯಿಕವಾಗಿ ಆಗಬೇಕು, ಇಲ್ಲಾಂದರೆ ರಿಜಿಸ್ಟರ್ ಆಗಬೇಕು. ಸುಮ್ಮನೆ ನಿಮ್ಗೆ ಇಷ್ಟ ಬಂದಂಗೆ ಹೋಗಿ ಎಲ್ಲೋನೋ ತಾಳಿ ಕಟ್ಟಿಸ್ಕೊಂಡು ಈ ರೀತಿ ಬಂದುಬಿಟ್ರೆ ಇವಾಗ ನನ್ನ ಹೆಂಡ್ತಿನೇ ಅಲ್ಲ ಹೇಳು ಅಂತ ಹೇಳಿ ಹೇಳ್ತಾನೆ ಅವನು. ಆವಾಗ ಏನು ಮಾಡ್ತೀರಾ? ಹಾಂ, ಏನು ಮಾಡ್ತೀರಾ? ರಿಜಿಸ್ಟರ್ ಆಗಬೇಕು, ಇಲ್ಲಾಂದರೆ ಸಾಂಪ್ರದಾಯಿಕವಾಗಬೇಕು. ಸಾಂಪ್ರದಾಯಿಕವಾದಾಗಾದರೆ ಮನೆಯಾಗೆ ಹಿರಿಯರು ಕಿರಿಯರೆಲ್ಲ ಒಪ್ಪಿ ಮಾಡಿರ್ತಾರೆ, ಫೋಟೋ ವೀಡಿಯೋ ಎಲ್ಲ ಮಾಡಿರ್ತಾರೆ. ಏನಾದರೂ ಪ್ರಾಬ್ಲಮ್ ಆದರೆ ಎಲ್ಲನ ಬರ್ತಾರೆ. ಸಾಂಪ್ರದಾಯಿಕವಾಗಾದರೆ ಸಂಬಂಧಿಕರೆಲ್ಲ ನಾವೆಲ್ಲ ಒಪ್ಪಿ ಮಾಡಿದ್ವಿ, ಇಂಥವ್ರು ಮುಂದೆ ನಿಂತ್ಕೊಂಡು ಮಾಡಿದರು, ಏ ಹಿಂಗಲ್ಲ ಅಂದ್ರೆ ಹಂಗೆ ಅಂತ ಹೇಳಿ ಒಂದೆರಡು ಮಾತಾದರೂ ಆಡ್ತಾರೆ. ರಿಜಿಸ್ಟರ್ ಆಗಿದ್ದರೆ ನಮ್ಮ ಇದರಲ್ಲಿ ಸ್ಟೇಷನಲ್ಲಿ ಬಂದು.
ರಿಜಿಸ್ಟರ್ ಆಗಿದೆ ಅಂತ ಹೇಳಿ ತೋರಿಸ್ಬೋದು. ಏನೂ ಇಲ್ಲ, ಎರಡೂ ಇಲ್ಲ ಅಂತಂದರೆ ಸುಮ್ಮನೆ ನಿಮಗೆ ಬೇಕಾಬಿಟ್ಟು ಹೋಗ್ಬಿಟ್ಟು ನಿಮ್ಗೆ ಇಷ್ಟ ಬಂದಂಗೆ ಮದುವೆ ಮಾಡ್ಕೊಬಿಡ್ತೀರಾ. ಇವಾಗ ನನ್ನ ಹೆಂಡ್ತಿನಲ್ಲ ಅಂತ ಹೇಳಿ ಹೇಳ್ತಾರೆ, ಆವಾಗ ಏನು ಮಾಡೋಕ್ಕಾಗುತ್ತೆ? ಅದಕ್ಕೆ ಮತ್ತು ಹೆಣ್ಮಕ್ಳು ದುಡುಕಬಾರ್ದು, ಸಮಾಧಾನದಾಗ ಯೋಚನೆ ಮಾಡಿ. ಇಲ್ಲಿ ನೋಡು, ತಂದೆ ತಾಯಿಗೆ ಎಲ್ಲರಿಗೂ ಒಪ್ಪಿಸಿ ಮದುವೆ ಆಗಬೇಕೇ ಹೊರ್ತುನು. ಈಗ ಇಷ್ಟ ಇದೆಯಾ ಹೇಳ್ಬೇಕು ಮನೇಲಿ, ಈ ರೀತಿ ನಾನು ಒಬ್ರನ್ನ ಇಷ್ಟಪಟ್ಟಿದ್ದೀನಿ, ನನಗೆ ಮದುವೆ ಮಾಡಿಕೊಡಿ ಅಂತೇಳಿ ಎಲ್ಲರನ್ನೂ ಒಪ್ಪಿಸಿ ಮದುವೆ ಆಗ್ರಿ. ಅದೊಂಥರ ಇನ್ನೂ ನಿಮ್ಗೆ ಯಾವ ರೀತಿ ಮೋಸ ಆಗೋದಿಲ್ಲ. ಆದರೆ ಈ ರೀತಿ ಸುಮ್ಮನೆ ದುಡುಕಿ ನಿರ್ಧಾರ ತೊಗೊಂಡು ನೋಡಿ ಇವತ್ತು ಎಷ್ಟು ನೀವು ಅನುಭವಿಸ್ಬೇಕಾಗೈತೆ. ಸ್ವಲ್ಪ ಬುದ್ಧಿ ಇರಬೇಕಮ್ಮ ಹೆಣ್ಮಕ್ಳಿಗೆ, ದುಡುಕಬಾರ್ದು. ಸ್ವಲ್ಪ ಸಮಾಧಾನದಿಂದ ಯೋಚನೆ ಮಾಡಿ, ಒಳ್ಳೆ ರೀತಿ ಯೋಚನೆ ಮಾಡಿ, ಒಳ್ಳೇದು ಯೋಚನೆ ಮಾಡಿಕೊಂಡು ಚೆನ್ನಾಗಿರಬೇಕು ಹೆಣ್ಮಕ್ಳು. ಈ ರೀತಿ ಎಲ್ಲ ಮಾಡ್ಕೊಂಡ್ರೆ ಸುಮ್ಮನೆ ನಿಮಗೆ ಇಲ್ಲದ ತೊಂದರೆ ಮಾಡ್ಕೊಳ್ತೀರ. ಏನಪ್ಪ ಹಾಂ, ಹೆಣ್ಮಕ್ಳು ಗೊತ್ತಾಗೋದಿಲ್ಲ, ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ಸಾಕಿರ್ತಾರೆ, ಅದನ್ನೆಲ್ಲ ಯೋಚನೆ ಮಾಡ್ದಲೇ ಈ ರೀತಿ ಎಲ್ಲ ಮಾಡ್ಕೊಬಿಟ್ಟು ಇವಾಗ ನೋಡಿ ಎಷ್ಟು ಅನುಭವಿಸ್ಬೇಕಾಗುತ್ತೆ. ಈ ಹುಡುಗ ಯಾರು?
ನನ್ನ ತಮ್ಮ ಸರ್ ಇವನು, ಇವಳು ಫ್ರೆಂಡ್ ಸರ್ ನಾನು. ಅದಕ್ಕೆ ನಮ್ಮ ಇವಳಿಗೆ ಅನ್ಯಾಯ ಆಗ್ತಿರೋದು ನೋಡ್ಕೊಂಡು ಈಗ ನಾನು ಒಂದು ಹೆಣ್ಣಾಗಿ ನನಗಾದ್ರೂ ಒಂದೇ ಇವಳಿಗಾದ್ರೂ ಒಂದೇ ಅಂತ ಹೇಳಿ ಅದಕ್ಕೆ ಏನೋ ನಾನು ಸ್ವಲ್ಪ ದೊಡ್ಡ ಮನ್ಸು ಮಾಡಿ ಬಂದಿದ್ದೀನಿ ಸರ್. ಇವನು ನನ್ನ ತಮ್ಮ. ಇವಾಗ ಇವಳಿಗೂ ಹಿಂಗೆ ಆಗ್ತಿರೋದಕ್ಕೆ ಏನಾನ ಅಕ್ಕ ನಾನು ಸಹಾಯ ಮಾಡ್ತೀನಿ ಕಣಕ್ಕ ಪಾಪ ವೈಷ್ಣು ಅಂತೇಳಿ ಬಂದಿದ್ದಾನೆ. ಒಳ್ಳೆ ಹುಡುಗ ಸರ್ ಅವನು. ಏನು ಮಾಡಲಿ, ಪಾಪ ಈ ರೀತಿ ಆಗಿರೋದು ಯಾರಿಗೆ ಆಗಲಿ ನೋಡ್ಕೊಂಡಿರೋಕ್ಕಾಗಲ್ಲ, ಒಬ್ಬೊಬ್ರಿಗೆ ಮನಸ್ಸು ಅಯ್ಯೋ ಅಂದಂಗೆ ಆಗುತ್ತಲ್ಲ, ಅದಕ್ಕೆ ಅವನು ಜೊತೆಗೆ ಬಂದಿದ್ದಾನೆ ಅಷ್ಟೇ ಸರ್. ನೋಡಿ, ಈ ರೀತಿ ಮಾಡಿದ್ರೆ ಏನು ಮಾಡಬೇಕು ಇವಾಗ? ಇವಳು ಎಲ್ಲಿಗೆ ಹೋಗಬೇಕು? ನೀವೇ ನ್ಯಾಯ ದೊರಕಿಸ್ಕೊಡಿ ಸರ್ ನಮಗೆ. ನೀವೇನು ಮಾಡ್ತೀರೋ ಗೊತ್ತಿಲ್ಲ, ನೀವೇ ನಮಗೆ ಮಾಡಿಕೊಡ್ಬೇಕು. ಇಲ್ಲ ಅಂತಂದರೆ ಆಗೋದಿಲ್ಲ ಸರ್. ನಮ್ದು ಇವಾಗ ನಮ್ಗೆ ಹೆಂಗಾಗಿದೆ ನಮ್ಮ ಪರಿಸ್ಥಿತಿ ಅಂದರೆ ಪಾಪ ಇವಳಿಗೆ ಹೇಳ್ಬಾರ್ದು ಸರ್, ಆ ರೀತಿ ಆಗಿದೆ ಇವತ್ತು. ಮುಂದೆ ಇವಾಗ ಇವಳಿಗೇನು ಸಮಸ್ಯೆ ಆದರೂ ಯಾರು ಹೊಣೆ ಸರ್? ಏನಾಗಬೇಕಾಗೈತೆ ಹೇಳಿ ಸರ್ ನೀವೇನೆ. ಹಾಂ, ಇವಾಗ ಏನಾದರೂ ತೊಂದರೆ ಆದರೆ ಅವಳಿಗೆ ಏನು ಪಾಡು? ಹಾಂ, ಇವಾಗ ಅಪ್ಪ ಅಮ್ಮನೂ ಇಲ್ಲ, ಇತ್ಲ ಗಂಡನೂ ಇಲ್ಲ, ಅತ್ತೆ ಮಾಮನೂ ಇಲ್ಲ, ಯಾರೂ ಇಲ್ಲ, ಯಾರು ಸಪೋರ್ಟು ಇಲ್ಲ ಅಂತಂದರೆ ಇವಳು ಎಲ್ಲಿಗೆ ಹೋಗಬೇಕು ಹೇಳಿ ಸರ್? ನೀವೇ ನಮಗೆ ನ್ಯಾಯ ದೊರಕಿಸ್ಕೊಡಿ.
ಅರೆಸ್ಟ್ ಮಾಡಿ ಸರ್, ಅವ್ನ ಅರೆಸ್ಟ್ ಮಾಡಿದ್ರೆ ಎಲ್ಲ ಗೊತ್ತಾಗುತ್ತೆ. ಫಸ್ಟ್ ಅವನ್ನ ಮೇಯ್ನ್ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ. ಅರೆಸ್ಟ್ ಮಾಡಿ ಸರ್.
ಸರಿ ಆಯಿತು, ನೀವು ಅವ್ರ ಹೆಸರು ಎಲ್ಲ ನಮಗೆ ಬರ್ಕೊಟ್ಟು ಹೋಗಿ ಕಂಪ್ಲೇಂಟ್ ಮಾಡಿ, ನಾವು ಹೋಗೆಲ್ಲ ಎನ್ಕ್ವೈರಿ ಮಾಡಿಬಿಟ್ಟು ಅವ್ರನ್ನ ಫಸ್ಟ್ ಅರೆಸ್ಟ್ ಮಾಡ್ತೀವಿ. ಅರೆಸ್ಟ್ ಮಾಡಿ ನಿಮ್ಮನ್ನು ಅವ್ರನ್ನೂ ಎಲ್ಲ ಕರೆಸ್ಬಿಟ್ಟು ಎನ್ಕ್ವೈರಿ ಮಾಡಿಸ್ತೀವಿ. ಎನ್ಕ್ವೈರಿ ಮಾಡಿ ಇದ್ರಲ್ಲಿ ಯಾರು ತಪ್ಪಿದೆ ಯಾರು ಸರಿದೆ ನಾವೆಲ್ಲನ ತಿಳ್ಕೊಂಡು ಆಮೇಲೆ ಅದೇನು ಮಾಡಿಕೊಡ್ಬೇಕು ಅದು ಮಾಡಿಕೊಡ್ತೀವಮ್ಮ. ಹ್ಞೂ ಸರಿ ಆಯಿತು, ನಿನಗೆ ನ್ಯಾಯ ಸಿಗೋ ಥರ ಮಾಡಿಕೊಡ್ತೀನಿ. ಹ್ಞೂ ಸರಿ ಅಮ್ಮ, ಆಯ್ತಮ್ಮ, ಕಂಪ್ಲೇಂಟ್ ಮಾಡಿಕೊಟ್ಟು ಹೋಗು.
ಇನ್ನು ಭೀಮನ್ಗೆ ಉಳಿಗಾಲ ಇಲ್ಲ. ನಾನು ಕಂಪ್ಲೇಂಟ್ ಕೊಟ್ಟಿದ್ದಾಯ್ತು, ಇನ್ನು ಪೊಲೀಸ್ನವ್ರು ನೋಡಿ ಅರೆಸ್ಟ್ ಮಾಡ್ತಾರೆ ಭೀಮನ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.